Nayana Bhargava news ಮುಖ್ಯಾಂಶಗಳು. ಸಂತ ಸೇವಾಲಾಲ್ ಮಹಾರಾಜರ ಸತ್ಯ ಮಾರ್ಗದಲ್ಲಿ ಸಾಗೋಣ. ಶ್ರೀ ಸಂತ ಸೇವಾಲಾಲ ಜಯಂತ್ಯೋತ್ಸವ ಅದ್ದೂರಿ ಮೆರವಣಿಗೆ. ವಾರ್ತೆಗಳ ವಿವರ. ಶ್ರೀ ಸಂತ ಸೇವಾಲಾಲ್ ಮಹಾರಾಜರು ಹಾಕಿಕೊಟ್ಟ ಸತ್ಯ ಮಾರ್ಗದಲ್ಲಿ ನಡೆಯುವ ಮೂಲಕ ಅವರ ತತ್ವ ಆದರ್ಶಗಳನ್ನು ಪಾಲಿಸೋಣವೆಂದು ತಹಶೀಲ್ದಾರ್ ಬಸವರಾಜ ನಾಗರಾಳ್ ಹೇಳಿದರು. ಅವರು ಗುರುವಾರ ತಾಲೂಕಾ ಆಡಳಿತ ಸೌಧದ ಸಭಾಭವನದಲ್ಲಿ ತಾಲೂಕಾ ಆಡಳಿತದಿಂದ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ 285ನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು.
ಒಂದು ಸರ್ಕಾರದಿಂದ ಅನುದಾನ ಮೊದಲಿಗೆ ಕೊರೋನಾಕ್ಕಿಂತ ಮುಂಚೆ ಎಲ್ಲ ಜಯಂತಿಗಳಿಗೂ ಟೈಮ್ ಟು ಟೈಮ್ ಬರ್ತಿತ್ತು. ಏನು ಕೋವಿಡ್ ಆಯಿತು, ಕೋವಿಡ್ ಆದ ನಂತರ ಸರ್ಕಾರದಿಂದ ಅನುದಾನ ಗಣರಾಜ್ಯೋತ್ಸವ ಮತ್ತು ಸ್ವಾತಂತ್ರ್ಯ ದಿನಾಚರಣೆ ಹೊರತ ಇನ್ನು ಉಳಿದ ಅಂಬೇಡ್ಕರ್ ಜಯಂತಿ ಅಂತ ಮತ್ತು ಬೇರೆ ಜಯಂತಿಗಳಿಗೆಲ್ಲ ಸಮಾಜ ಕಲ್ಯಾಣ ಇಲಾಖೆ ಸಾರ್ವಜನಿಕರು ಮತ್ತು ಸರ್ಕಾರ ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ. ನೀವು ನಾವು ಕೈ ಜೋಡಿಸಿದ್ರನ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಆಗುತ್ತೆ. ಅದಕ್ಕೆ ಮುಂದಿನ ಸಾರಿಯಿಂದ ವಿಜೃಂಭಣೆಯಿಂದ ಮಾಡೋಣ, ಅದಕ್ಕೆ ನೀವೆಲ್ಲರೂ ಸಹಕಾರವನ್ನು ನೀಡ್ತೀರಿ ಅಂತ ನನ್ನ ಆಶಾಭಾವನೆಯನ್ನು ಕೂಡ ಹೊಂದಿದ್ದೀನಿ. ಈಗಾಗಲೇ ಸಂತ ಸೇವಾಲಾಲರ ಮಹಾತ್ಮರ ಬಗ್ಗೆ ಸತ್ಯ ಮಾರ್ಗದಲ್ಲಿ ನುಡಿಯುವುದು ಅವ್ರೇನು ನೋಡಿಕೊಟ್ಟಾರ, ತೋರಿಸಿಕೊಟ್ಟಿದ್ದಾರೆ. ಎಲ್ಲರೂ ನಾವು ಜೀವನದಲ್ಲಿ ಪಾಲಿಸಿಕೊಂಡು ಸಮೃದ್ಧ ಸಮಾಜ, ಸರ್ವತೋಮುಖ ಬೆಳವಣಿಗೆ ಆಗುವಂತೆ ನಾವು ನೋಡ್ಕೊಳ್ಳುವಂತೆ ಹೇಳ್ತಾ ಒಂದು.
ಶಿವಾಚಾರ್ಯ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ರವಿ ನಾಯಕ್ ಮಾತನಾಡಿ, ಸಂತ ಸೇವಾಲಾಲರು ಓರ್ವ ಮಹಾನ್ ತಪಸ್ವಿ ಮತ್ತು ಬಂಜಾರ ಸಮಾಜದ ಕುಲಗುರುಗಳಾಗಿ ಅನೇಕ ಪವಾಡಗಳನ್ನು ಮಾಡಿ ಜನರಲ್ಲಿಯ ಅಜ್ಞಾನ ಅಂಧಕಾರವನ್ನು ದೂರು ಮಾಡಿದ್ದಾರೆ. ಇಂತಹ ಮಹಾನ್ ಸಂತನ ಜಯಂತಿ ತಾಲೂಕಾ ಆಡಳಿತ ನೆಪ ಮಾತ್ರಕ್ಕೆ ಆಚರಿಸುತ್ತಿದೆ. ಸರ್ಕಾರ ಜಯಂತಿ ಘೋಷಣೆ ಹೆಸರಿಗೆ ಮಾತ್ರ ಮಾಡಿದೆ. ಬೇರೆ ಜಯಂತಿಗಳಲ್ಲಿಯ ವೈಭವ ಮೆರುಗು ಇಲ್ಲಿ ಕಾಣಿಲ್ಲವೆಂದು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸಿದರು.
ನಮ್ಮ ಸಮಾಜದ ಏಳಿಗೆಗಾಗಿ, ನಮ್ಮ ಜನಾಂಗದ ಏಳಿಗೆಗಾಗಿ ಉದ್ಧಾರಕರಾಗಿರ್ತಕ್ಕಂಥ ಸಂತ ಸೇವಾಲಾಲರು ನಮ್ಮನ್ನು ಸತ್ಯ, ಯಾವತ್ತೂ ಸತ್ಯದಿಂದ ನಡಿರಿ, ಇನ್ನೊಬ್ಬರಿಗೆ ನೋವಾಗಲಾರ್ದಂಗೆ ನೀವು ನಡ್ಕೋರಿ ಅನ್ನುವಂಥದ್ದನ್ನ ನಮ್ಮನ್ನು ಕಲಿಸ್ಕೊಟ್ಟದ. ಅದಕ್ಕೆ ನಾವು ಯಾರನ್ನೂ ನಾವು ದೂರುವುದಿಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಜಯಂತಿ ಇವತ್ತು ತಾಲೂಕಾ ಆಡಳಿತ ಇದು ನೆಪ ಮಾತ್ರಕ್ಕೆ ಆಚರಣೆ ಮಾಡಾಕತ್ತಾರ ಅಂತ ನಮಗೆ ನೋವಿನ ಸಂಗತಿ ಆಗತ್ತೆ ಬಂಧುಗಳೇ. ಯಾಕಂತ ಹೇಳಿದ್ರೆ ನಮ್ಮ ಸರ್ಕಾರ ಘೋಷಣೆ ಮಾಡ್ಯಾರ, ಬಟ್ ಕೇವಲ ಹೆಸರಿಗೆ ಜಯಂತಿ ಮಾಡಿದ್ರೆ ನಮಗೂ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಇವ್ರು ಯಾವುದೇ ಸರ್ಕಾರ ಇರಲಿ, ಯಾವುದೇ ಸರ್ಕಾರ ಬಂದರೂ ನಾವು ಅದರ ಬಗ್ಗೆ ನಾವು ಏನು ದೂರುದಿಲ್ಲ. ಆದ್ರೆ ಈ ಬೇರೆ ಸಮುದಾಯಗಳ ಜಯಂತಿ ಮಾಡುವಂತ ವೈಭವ, ತಾಲೂಕು ಆಡಳಿತದ ವೈಭವ ಇವತ್ತು ನಮಗ ಯಾಕೋ ನಮಗೆ ನೋವಾಗ್ತಕ್ಕಂಥ ವಿಷಯ. ಬೇರೆ ಸಮುದಾಯಗಳ ಜಯಂತಿ ಆಚರಣೆ ಮಾಡೋ ಟೈಮ್ನಾಗ ಎಲ್ಲ ಹೊರಗಡೆ ಹೆಂಗ ಟೆಂಟ್ ಹಾಕಿರ್ತಾರ, ಮೈಕ್ ಹಚ್ಚಿರ್ತಾರ, ಡಿಜೆ ಹಚ್ಚಿರ್ತಾರ, ಏನೆಲ್ಲ ವಿಜೃಂಭಣೆಯಿಂದ ಮಾಡ್ತಾರ. ಆದ್ರೆ ನಾವು ಇವತ್ತ ಕೇವಲ 4 ಗೋಡೆಗಳ ಮಧ್ಯದಲ್ಲಿ ನಮ್ಮ ಸಂತ ಸೇವಾಲಾಲರ ಜಯಂತಿ ಆಚರಣೆ ಮಾಡಕತ್ತೀವಿ. ಆದ್ರೆ ನಮ್ಮ ತಾಲೂಕು ಆಡಳಿತಕ್ಕೆ ನಮ್ಮ ವಿನಂತಿ ಏನಪ್ಪಾ ಅಂತ ಹೇಳಿದ್ರೆ, ನಾವು ಗುಡ್ಡುಗಾಡ ಪ್ರದೇಶದಲ್ಲಿ ವಾಸವಾಗಿ ನಾವು ಅಡವ್ಯಾಗ ನಾವು ಭೋಗ ಪಟ್ಕೊಂಡು ಸರ್ವ ಜನಾಂಗಕ್ಕೆ ಉದ್ಧಾರ ಆಗಲಿ ಅಂತ ಸಂತ ಸೇವಾಲಾಲರು ಘೋಷಣೆ ಮಾಡ್ಯಾರ. ನಮ್ಮ ತಾಲೂಕು ಆಡಳಿತದವರು ಈ ರೀತಿ ನಮ್ಮ ಜಯಂತಿ ನಾವು ಆಚರಣೆ ಮಾಡೋದು ನಮ್ಗೆ ಅವಶ್ಯಕತೆ ಇಲ್ಲ. ಸಮಾಜದ ಬಗ್ಗೆ ನಮ್ಮ ಕಾಳಜಿ ಇಲ್ಲ, ಎಲ್ಲಿ ತನಕ ನಮ್ಮ ಜನಾಂಗದ ಬಗ್ಗೆ ನಮ್ಮ ಕಳಕಳಿ ಇಲ್ಲ, ಅಲ್ಲಿ ತನಕ ನಮ್ಮ ಜನ ನಮ್ಮ ಸಮಾಜ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಇಲ್ಲಿ ವ್ಯಾಪಾರೀಕರಣ ಆಗ್ಬಿಟ್ಟ, ಕೆಲವೊಬ್ರು ಕೆಲವೊಬ್ರಿಗೆ ಮಾರಿ ಹೋಗ್ಬಿಟ್ಟಾರ, ಕೆಲವೊಬ್ರಿಗೆ ಕೆಲವೊಬ್ರಿಗೆ ಮಾರಿ ಹೋಗ್ಬಿಟ್ಟಾರ. ಹಿಂಗಾಗಿ ಸಮಾಜದ ನಮ್ಮ ನಾಯಕತ್ವ ಉಳ್ಳುವಂತ ನಮ್ಮ ಜನಾಂಗದ ಒಬ್ಬ ನಾಯಕರಿಲ್ಲಾರ್ದ ನಮಗೆ ಕೊರತೆ ಎದ್ದು ಕಾಣಕತ್ತದ ಬಂಧುಗಳೇ. ಯಾಕಂದ್ರೆ ಧ್ವನಿ ಎತ್ತಿ ಮಾತಾಡುವಂತ ಶಕ್ತಿ ಇಲ್ಲ. ಯಾರ ಧ್ವನಿ ಎತ್ತಿ ಮಾತಾಡಿದ್ರೆ ಅವರ ಧ್ವನಿಯನ್ನು ಕುಗ್ಗಿಸುವಂಥದ್ದು, ಅವರ ಧ್ವನಿಯನ್ನ ಅಡಗಿಸುವಂಥದ್ದು, ಅವ್ರನ್ನ ಎದುರಾಗ ಸಿಗಿಸ್ಬೇಕನ್ನುವಂಥ ಹುನ್ನಾರ ಮಾಡುವಂತ ಕೆಲವೊಂದು ರಾಜಕೀಯ ಪಕ್ಷಗಳನ್ನು ಕಟ್ಟಕ್ಕೆ ಕಲ್ಲನ ನಗಾರಿ ಮಾಡಿರ್ತಕ್ಕಂಥ ಶಕ್ತಿ ಉಳ್ಳಂತ ಸಮಾಜ, ಕಲ್ಲನ ನಗಾರಿ ಮಾಡಿರ್ತಕ್ಕಂಥ ಶಕ್ತಿ ಉಳ್ಳಂತ ಸಮಾಜ ಈ ಮಣ್ಣಿನ ಪಾಯಸ ಮಾಡಿ ಆದಿಶಕ್ತಿ ಜಗದಂಬನ ಪೂಜೆ ಮಾಡಿರ್ತಕ್ಕಂಥ ಸಮಾಜ ಯಾವುದಾದ್ರೂ ಇದ್ರೆ ಅದು ಸಂತ ಸೇವಾಲಾಲ್ ಮಹಾರಾಜ್.
ಕಾಂಗ್ರೆಸ್ ಪಕ್ಷದ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ, ಯಾವುದೇ ಧರ್ಮ ಗುರುಗಳನ್ನ ಶರಣರನ್ನ ನಾವು ಜಾತಿಯಿಂದ ನೋಡಬಾರದು. ಎಲ್ಲ ಶರಣ ಸಂತರು ಮಾನವ ಕಲ್ಯಾಣಕ್ಕಾಗಿ ಶ್ರಮಿಸಿದ್ದಾರೆ. ಮಾನವ ಜನ್ಮದಲ್ಲಿ ಹುಟ್ಟಿದ ಎಲ್ಲರಿಗೂ ಪ್ರಕೃತಿ ಸಮಾನತೆಯನ್ನ ನೀಡಿದೆ. ನಾವೆಲ್ಲರೂ ಸನಾತನ ಹಿನ್ನೆಲೆಯಿಂದ ಬಂದವರು. ಬಂಜಾರ ಸಮಾಜಕ್ಕೆ ರಾಜಮನೆತನದ ಹಿನ್ನೆಲೆ ಇದೆ ಎಂದರು.
ಇವತ್ತು ಲಂಬಾಣಿ ಸಮಾಜವು ಕೂಡ ಬಹುಶಃ ನಾವು ಕೇಳ್ತಾ ಇರ್ತೀವಿ ಇತಿಹಾಸದಲ್ಲಿ, ಉತ್ತರ ಭಾರತದಿಂದ ಬಂದವರು, ಅವರು ರಾಜ ಮನೆತನದವರಿಂದ ಬಂದವರು, ಅವರು ರಾಜವನ್ನ ಆಳಿದಂಥ ಸಮಾಜ. ಯಾವಾಗ ಈ ದೇಶದಲ್ಲಿ ಮೊಘಲರ ದಾಳಿ ಆಗ್ತದೆ, ಆವಾಗ ಸಮಾಜ ಅಲ್ಲಿ ಅವರ ಪತನವಾದ ನಂತರ ಅವರು ಅಲ್ಲಿ ಅಲ್ಲಿ ಹರಿದು ಹಂಚಿ ಹೋದರು ಅಂತ ನಾವು ಇತಿಹಾಸವನ್ನು ನಾವು ಓದ್ತಾ ಇರ್ತೇವೆ. ಅದಕ್ಕೆ ಭಾಳ ತುಂಬ ಸಂತೋಷದ ವಿಷಯ. ಅವರ ಆದರ್ಶ ತತ್ವಗಳನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಂಡು ನಾವೆಲ್ಲರೂ ಕೂಡ ಜೀವನವನ್ನು ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ, ಎಂಥ ಆಚಾರ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಬದುಕಬೇಕು ಅನ್ನೋದನ್ನು ಅವರ ಶರಣರ ಆದರ್ಶ ತತ್ವಗಳು ನಮ್ಗೆ ಕಲಿಸಿಕೊಡ್ತವೆ.
ಅವರು ಯಾವ ಧರ್ಮದಲ್ಲಿ ಹುಟ್ಟಿದ್ರು, ಯಾವ ಜಾತಿಯಲ್ಲಿ ಹುಟ್ಟಿದ್ರು ಅನ್ನೋದು ಮುಖ್ಯ ಅಲ್ಲ. ಇವತ್ತು ಶಿರ್ಡಿ ಸಾಯಿಬಾಬಾ ಆಗಿರ್ಬೋದು, ಅವರು ಮೂಲತಃ ಮುಸ್ಲಿಂ ಧರ್ಮದಲ್ಲಿ ಹುಟ್ಟಿದವರು ಅಂತ ಹೇಳ್ತಾರೆ. ಕನಕದಾಸರಾಗಿರ್ಬೋದು, ಮೂಲತಃ ಹಾಲ್ಮತ ಸಮಾಜದ ಕುಲದಲ್ಲಿ ಹುಟ್ಟಿದವರು ಅಂತ ಹೇಳ್ತಾರೆ. ಅದಕ್ಕೆ ಕನಕದಾಸರು ಕೂಡ ಒಂದು ಮಾಲ ಇತಿಹಾಸವನ್ನು ನೋಡ್ತಾ ಇದ್ದಾರೆ. ನಾವು ತಿನ್ನುವಂಥ ಆಹಾರವೂ ಕೂಡ ಒಂದೇ ಇದೆ, ಉಸಿರಾಡಿಸುವಂಥ ಗಾಳಿಯೂ ಕೂಡ ಒಂದೇ ಇದೆ, ನಾವು ಸತ್ತ ಮೇಲೆ ಹೂಳುವಂಥ ಭೂಮಿನೂ ಕೂಡ ಒಂದೇ ಇದೆ. ಎಲ್ಲ ಇಂತಹ ಅನೇಕ ಜಾತೀಯತೆ ಬಗ್ಗೆ ಅನೇಕ ಶರಣರು, ಅನೇಕ ಮಹಾತ್ಮರು ಮೊದಲಿನಿಂದ ಕೂಡ ಹೇಳ್ಕೊತಾ ಬಂದಿದ್ದಾರೆ. ಇನ್ನೂ ಕೂಡ ಸಮಾಜದಲ್ಲಿ ಅಜ್ಞಾನ ಇದೆ, ಅಂಧಕಾರ ಇದೆ, ಜಾತಿ ವ್ಯವಸ್ಥೆ ಇದೆ, ಅದೆಲ್ಲ ಹೋಗಬೇಕಾಗಿದೆ. ಇಲ್ಲಿಯ ಸಂಸ್ಕೃತಿ, ಇಲ್ಲಿಯ ಪರಂಪರೆ, ಇಲ್ಲಿಯ ಸಂಸ್ಕೃತಿ ಇವತ್ತು ಇಡೀ ಜಗತ್ತಿಗೆ ಮಾದರಿಯಾದಂಥದ್ದು. ಅದಕ್ಕೆ ಇವತ್ತು ಇಡೀ ಜಗತ್ತಿನಲ್ಲೇ ಭಾರತವನ್ನು ಸಂಸ್ಕೃತಿಯ ತವರೂರು ಅಂತ ನಾವು ಕರೀತಾರೆ.
ದಲಿತ ಮುಖಂಡ ಗುತ್ತಿಗೆದಾರ ಸಿಜಿ ವಿಜಯಕರ್ ಮಾತನಾಡಿ, ಬಂಜಾರ ಸಮಾಜದವರು ಶ್ರಮಿಕರು. ಈ ಸಮಾಜದ ಜನರು ಶಿಕ್ಷಣ ಕಲಿತು ಇಂದು ಉನ್ನತ ಸರ್ಕಾರಿ ಹುದ್ದೆಗಳನ್ನು ಪಡೆದಿದ್ದಾರೆ. ಇದು ಎಲ್ಲರಿಗೂ ಮಾದರಿ ಆಗಬೇಕು ಎಂದರು. ಬಂಜಾರ ತಾಲೂಕು ಸಮಾಜದ ಅಧ್ಯಕ್ಷ ನಾನಪ್ಪ ನಾಯಕ್ ಈ ವೇಳೆ ಮಾತನಾಡಿದರು.
ಮಾತ್ರ ಐತಿ, ಸ್ವಲ್ಪ ಅದು ಒಡಕನ ಬಿಡ್ಬೇಕು. ಯಾಕಂದ್ರ ಈ 320 ಕೋಟಿ ಒಳಗೆ ಸರ್ವಶ್ರೇಷ್ಠ ಮನುಷ್ಯನು ಅವನೇ, ಬಹಳ ದುಷ್ಟ ನೀಚನು ಮನುಷ್ಯನ. ಇದ್ರೊಳಗೆ ಕಾಲು ಎಳಿಬೇಕಂತಿರ್ತಾರ. ಆದ್ರೆ ಬಂಜಾರ ಸಮಾಜ ಇದಿಲ್ಲ ಅಂತಲೇ ಇಟ್ಟು ಜನ ನೌಕರಿಗೆ ಹೋಗಿ ಅದ ಮಾಡ್ರಿ. ಇವತ್ತು ಕೆಲವ್ರು ಹೇಳ್ತಿರ್ತಾರೆ, ಏನಪ್ಪ ಬರೀ ಅವರೇ ನಮ್ಮ ನೌಕರಿಗೆ ಹೋಗ್ತಾರ ಅಂತಾರ. ನಾನು ನೋಡ್ತಿರ್ತೀನಿ, ನೂರು ಮಾಜ್ನಾಳ ಕ್ರಾಸಿಗೆ ಚರ್ಮಿ ತಾಂಡಲಿಂತ್ರ ಒಂದ್ 100 ಹುಡುಗರು ಬರ್ತಾವು, ಗೆದ್ರಮರಿ ತಾಂಡಲಿಂತ್ರ ಒಂದ್ 100 ಹುಡುಗರು ಮಾಜ್ನಾಳ ಕ್ರಾಸಿಗೆ ಬರ್ತಾರ. ಅಲ್ಲಿ ಆರ್ಮಿ ಒಂದು ಬೋರ್ಡ್ ಹಾಕ್ಯಾರ. ಮಾಜ್ನಾಳಿಂತ್ರ ಒಂದ್ 100 ಹುಡುಗರು ಬರ್ತಾವ. ಬಂದವ್ರು ಹಗಲಿ ರಾತ್ರಿ ಶ್ರಮ ಪಡ್ತಾರ. ಯಾರಾದ್ರೂ ಮಿಲಿಟ್ರಿಗೆ ಹೋದವ್ರು ಸೂಟಿ ರಜಾಕ್ ಬಂದ್ರೆ ಅವ್ರು ಅಲ್ಲಿಗೆ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ, ಕಲಿಸ್ತಾರ, ಅವರ ಶ್ರಮ ಪಡ್ತಾರ, ದುಡಿತಾರ, ನೌಕರಿಗೆ ಹೋಗ್ತಾರ. ತಪ್ಪೇನೈತೆ ಅದ್ರಾಗ? ಅದು ಹೊಟ್ಟೆ ಕಿಚ್ಚು ಪಡುವಂಥದ್ದು ಅಲ್ಲ.
ಬಹಳ ಹಿಂದುಳಿದ ಜನಾಂಗ. ಆದ್ರೆ ನಾನು ಪೂರಾ ಜಾಸ್ತಿ ರಾಜಸ್ಥಾನ ಮೂಲದ, ಅಲ್ಲೇ ನಾನು ಸರ್ವಿಸ್ ಮಾಡೀನಿ. ಆದ್ರೆ ನಾವು ಎಲ್ಲರೂ ರಾಜಸ್ಥಾನ ಮೂಲದವರು. ರಾಜ ಹರಿಸಿಂಗ ಮತ್ತು ಇವ್ರೇನ ತಮ್ಮ ಕದನವನ್ನು ಮಾಡಿದರು. ಅವಾಗ ನಮ್ಮ ಜನಾಂಗ ಅಲ್ಲಿ ಒಂದು ಲೋಣಿ ಜಂಕ್ಷನ್ ಅಂತ ಐತಿ, ಅಲ್ಲಿ ಲೋಣಿ ಜಂಕ್ಷನ್ಲಿಂದ ನಾವು ಬಂದವರು. ಯಾಕಂದ್ರೆ ಅಲ್ಲಿ ಲೋಣಿ ಜಂಕ್ಷನ್ ಅಂದ್ರೆ ಅದು ಒಂದು ಸಮಾಜದ, ನಮ್ಮ ಸಮಾಜ, ನಮ್ಮ ಬಂಜಾರ ಸಮಾಜದ ಒಂದು ರಾಜಸ್ಥಾನದ ಭಾಳ ಮಹತ್ವವಾದ ಇದು ಇದೆ. ಅದು ಅಲ್ಲಿ ಉಪ್ಪ ಜಾಸ್ತಿ ಬೆಳೆದಂದ್ರೆ ಉಪ್ಪು, ಉಪ್ಪಲ್ಲಿಂದ ಮತ್ತೆ ಏನೇನೋ ಸಂಪರ್ಕ ಮಾಡ್ಕೊಂಡು ಹೋಗಿ ಒಂದು ಚಕ್ಕಡ ಗಾಡಿಯೊಳಗೆ ಬಂದು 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 ಕರ್ನಾಟಕ ಅಲ್ಲಿ ಸೇರ್ಕೊಂಡ್ಬಿಟ್ರೆ ಎಲ್ಲ ಜಗಳ ಆಗಲ್ಲ. ಆದ್ರೆ ನಾವು ಮೂಲತಃ ರಾಜಸ್ಥಾನದವರು. ಬಂಜಾರ ಸಮಾಜದವರು ಎಲ್ಲ ಸಮಾಜದವರು ಕೂಡ ಒಗ್ಗಟ್ಟಾಗಿ ನಾವು ಎಲ್ಲರೂ ಕೆಲಸ ಮಾಡ್ತೀವಿ, ಮಾಡ್ಕೊಂತಿರೋಣ ಅಂತೇಳಿ ನಮ್ಮ ಸಮಾಜದವರಿಗೆ ನಾವು ಈಗ ಮನವರಿಕೆ ಮಾಡ್ತೀವಿ.
ಎಬಿವಿಪಿಯ ಹಿರಿಯ ಮುಖಂಡ ಉದಯ್ ಸಿಂಗ್ ರಾಯಚೂರ್ ಮಾತನಾಡಿ, ಬಂಜಾರ ಸಮಾಜದ ವಿಶೇಷ ಉಡುಗೆ ತೊಡುಗೆಗಳ ಹಿನ್ನೆಲೆ, ವೈಜ್ಞಾನಿಕ ಕಾರಣಗಳ ಕುರಿತು ವಿವರಿಸಿದರು. ಟಿಡಿ ಲಮಾಣಿ ಶಿಕ್ಷಕರು ಬಂಜಾರ ಸಮಾಜ ಬಂಗಾರ ಸಮಾಜವಾಗಿದೆ ಎಂದು ಸಮಾಜದ ಹಿನ್ನೆಲೆ, ಐತಿಹ್ಯ ಪ್ರಸಂಗಗಳನ್ನು ಈ ವೇಳೆ ವಿವರಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಉಪನ್ಯಾಸವನ್ನ ನೀಡಿದರು.
ಮಾಡಿದ್ರು. ಯಾಕೆ ಈ ರೀತಿ ಅದ್ರ ಮೇಲೆ
ಗಾಜುಗಳನ್ನ ಕುಣಿಸುವಂತ ಕೆಲಸ ಮಾಡಿದ್ರು, ನಾಣ್ಯಗಳನ್ನ ಕುಣಿಸುವಂತ ಕೆಲಸ ಮಾಡಿದ್ರು. ಯಾಕೆ ಈ ರೀತಿ ಕಾಟನ್ ಮತ್ತು ಉಣ್ಣೆ ಬಟ್ಟೆಗಳನ್ನೇ ಯಾಕೆ ಧರಿಸಿದ್ರು ಅನ್ನೋದಕ್ಕೆ ಸಂಶೋಧನೆಗೋಸ್ಕರ ವಿಶ್ವ ಮಟ್ಟದಲ್ಲಿ ಒಂದು ತಂಡ ರಚನೆ ಮಾಡಿದ್ದಾರೆ. ಇಷ್ಟೇ ಒಂದು ಸ್ವಲ್ಪ ದಿನಗಳಲ್ಲಿ ಅದು ವರದಿ ಬರುತ್ತೆ. ಇದು ನಮ್ಗೆ ಹೆಮ್ಮೆ ಸಂಗತಿ. ಕೆಲವು ಪ್ರಾಥಮಿಕ ವರದಿಗಳು ಕೊಟ್ಟಾಗ ವಿಶೇಷವಾಗಿ ಲಂಬಾಣಿ ಸಮಾಜದವರಿಗೆ ಲಂಬಾಣಿಗರು ಅಂತ ಬರ್ಬೇಕಂದ್ರೆ ಸಮುದ್ರದ ತಡದಲ್ಲಿದ್ದು ಅಲ್ಲಿರುವಂತಹ ಉಪ್ಪನ್ನು ಶೇಖರಣೆ ಮಾಡಿ ಅದನ್ನು ಕೊಡುವಂತ ಕೆಲಸ ಮಾಡ್ತಿದ್ರು. ಎಲ್ಲಾ ಆಹಾರ ಬೆಳೆದ್ರೆ ಉಪ್ಪಿರ್ಲಿಲ್ಲ ಅಂದ್ರೆ ಯಾವ ಆಹಾರಕ್ಕೂ ಬೆಲೆನೇ ಇಲ್ಲ. ಅಂದ್ರೆ ಅನ್ನ ದೇವತಾ ಸುಖಿನೋ ಭವಂತ ಇನ್ನೊಂದು ರೂಪನೇ ಲವಣ ಬೇಕು, ಅದು ಇದ್ರೇನೆ ಮನುಷ್ಯ ಬದುಕ್ತದ ಅಂತೇಳಿ ಗೊತ್ತು ಮಾಡುವಂಥದ್ದು ನಮ್ಮ ಸಮುದಾಯ. ಇದು ನಮ್ಗೆ ಹೆಮ್ಮೆ ಇರುತ್ತೆ. ಯಾವ ಮಟ್ಟದಲ್ಲಿ ನಮ್ಮ ನೋವುಗಳಿರಲಿ ಆದ್ರೆ ಸಾರ್ವಜನಿಕವಾಗಿ ಹೊರಗೆ ಹಾಕೋದು ಬೇಡ, ಸರಿ ಮಾಡುವಂತ ಕೆಲಸ ನಾವು ಮಾಡಬೇಕು. ಕನ್ನಡಿಗಳು ಮತ್ತು ನಾಣ್ಯಗಳನ್ನ ಯಾಕೆ ಕುಣಿಸಿದ್ರು? ಆಗಾಗ ಈ ಸಮಾಜದಲ್ಲಿ ದಾಳಿಗಳು ಆಗ್ತಿದ್ವು, ಮೊಘಲರ ಆಕ್ರಂದಗಳು ಈ ಮೇಲೆ ಮೇಲೆ ಬೀಳ್ತಿದ್ವು. ಅತ್ಯಂತ ರೂಪವಂತ ಸಮಾಜ ನಮ್ದು, ಗಂಡೇ ಇರಲಿ ಹೆಣ್ಣೇ ಇರಲಿ. ಆಮೇಲೆ ನಾಯಕರು ಒಂದೊಂದು ಪ್ರಾಂತ್ಯವನ್ನ ಇಟ್ಕೊಂಡು ಆ ರಾಜ್ಯವನ್ನು ಮಾಡಿ ಈ ದೇಶವನ್ನು ರಕ್ಷಣೆ ಮಾಡಿದಂಥವ್ರು ನಾವು. ಅದಕ್ಕೆ ಆ ಎದುರಾಳಿ ಬಂದಾಗ ಆ ಸೂರ್ಯನ ಬೆಳಕು ನಮ್ಮ ಆ ಕನ್ನಡಿ ಮೇಲೆ ಬಿದ್ದಾಗ ಆ ಕನ್ನಡಿ ಮುಖ ಮಾಡಿ ನಿಂತರ ಅವನ ಕಣ್ಣಿಗೆ ಕುಗ್ಗುತ್ತದ. ಅವಾಗ ಸಲೀಸಾಗಿ ಅವನನ್ನು ಹೊಡೆದುಳಿಸ್ಬೇಕಂತೇಳಿ ಅದ್ರ ಗುರುತಿಗೋಸ್ಕರ ಸುಮ್ಮನೆ ಶೋಕಿಗೋಸ್ಕರ ಕನ್ನಡಿಗಳನ್ನ ಧರಿಸ್ತಿಲ್ಲ, ಈ ಕಾರಣಕ್ಕಾಗಿ ಅದ್ರ ಮೇಲೆ ಹಾಕೊಂಡ್ರು ಅನ್ನೋ ಒಂದು ಪ್ರತೀತಿಗೂ ಕೂಡ ಬಂತು. ನಾಣ್ಯಗಳನ್ನ ಹಾಕಿದ್ರು. ಪಂಚಲೋಹ ನಮ್ಮ ದೇಹದಲ್ಲಿ ರಕ್ತ ಸಂಚಾರ, ರಕ್ತ ಶುದ್ಧಿ ಆಗುತ್ತೆ. ನನ್ನ ತಾಯಿಗೆ ಏನ್ ಬೇಕು? ನನ್ನ ತಾಯಿ ಒಳ್ಳೆ ಆರೋಗ್ಯಯುತ ಆದ್ರೆ ಒಂದು ಸಂತಾನವನ್ನು, ಒಂದು ಆರೋಗ್ಯಯುತ ಒಂದು ಸಂತಾನ ಕೊಡಬಹುದು. ತಾಯಿಯ ಪರಿಶುದ್ಧ ರಕ್ತ ಬರಲಿ, ಮಗುವಿಗೆ ಕೊಡುವಂತ ರಕ್ತ ಶುದ್ಧಿ ಇರಲಿ, ಆ ಮಗು ಆರೋಗ್ಯಯುತವಾಗಿ ಈ ರಾಷ್ಟ್ರವನ್ನು ಕಟ್ಟುವಂತ ಮಗು ಆಗ್ಲಿ ಅಂತೇಳಿ ತಾಯಿ ಮೇಲೆ ಆ ನಾಣ್ಯಗಳನ್ನ ಹಾಕಿದ್ರು.
ತಾಂತ್ರಿಕ IT ಬಿಟಿಯಲ್ಲಿ ಮಗ್ನರಾಗಿ ತಮ್ಮ ಜೀವನವನ್ನ ಹಾಳು ಮಾಡ್ಕೋತಾರಂತ ಆ ದಿನಮಾನಗಳನ್ನ ಹೇಳಿದ್ರು. ಎಲ್ಲಾ ತಂದೆ ತಾಯಿಗಳನ್ನು ಬಿಟ್ಟು ಮಕ್ಕಳು ದೂರ ವಲಸೆ ಹೋಗ್ತಾರಂತ ಅವಾಗ ಹೇಳಿದ್ರು. ಅಂತಹ ಸತ್ಯವಂತ ಸಮಾಜ ನಮ್ಮ ಸೇವಾಲಾಲರು ನಮಗೆಲ್ಲ ನೀಡ್ಕೊಟ್ಟಿದ್ದಾರೆ. ಅದನ್ನ ನಾವು ಉಳಿಸ್ಕೊಂಡು ಹೋಗುವಂತ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಭಾರತದ ಮೇಲೆ ದಾಳಿ ಮಾಡ್ತಾರೆ. ಮಾಡುವಂತ ಸಂದರ್ಭದಲ್ಲಿ ಅಲೆಕ್ಸಾಂಡರ್ನಿಗೂ ಮತ್ತು ಲಂಬಾಣಿ ಜನಾಂಗದ ನಡುವೆ ಯುದ್ಧ ನಡೀತದೆ. ಆವಾಗ ವೀರಾವೇಶದಿಂದ ಹೋರಾಡಿರುವಂತ ಜನಾಂಗ ಅಂದ್ರೆ ನಮ್ಮ ಲಂಬಾಣಿ ಜನಾಂಗ. ಅಲೆಕ್ಸಾಂಡರ್ನ ಜೊತೆ ವೀರಾವೇಶದಿಂದ ಹೋರಾಡ್ತಾರೆ. ಅಂತ ಸಂದರ್ಭದಲ್ಲಿ ಅಲೆಕ್ಸಾಂಡರ್ ಲಂಬಾಣಿ ಜನಾಂಗವನ್ನು ಸೋಲಿಸ್ಬಿಡ್ತಾರೆ. ಸೋಲಿಸಿದಂತ ಸಂದರ್ಭದಲ್ಲಿ ಅಲೆಕ್ಸಾಂಡರ್ ಏನ್ ಮಾಡ್ತಾನೆ, ಅವರಲ್ಲಿರುವಂತಹ ಒಂಟೆ ಕುದುರೆಗಳನ್ನ ತಾನು ತೆಗೆದುಕೊಂಡು ತನ್ನ ಸೈನ್ಯದಲ್ಲಿ ಸೇರಿಸ್ಕೊತಾನೆ. ಅಂದ್ರೆ ಅಂತಹ ಶಕ್ತಿಶಾಲಿ ಇರುವಂತಹ ಪ್ರಾಣಿಗಳನ್ನ ಯಾರು ಬಳಸ್ತಿದ್ರು ಅಂದ್ರೆ ಅದು ಲಂಬಾಣಿ ಜನಾಂಗ ಅಂತ ಬಹಳ ಹೆಮ್ಮೆಯಿಂದ ಹೇಳಿ.
ಬಂಜಾರ ಸಮಾಜಕ್ಕೆ ಪುರಸಭೆಯಿಂದ ಸಮುದಾಯ ಭವನಕ್ಕೆ ನಿವೇಶನ ನೀಡುವಂತೆ ಮುಖ್ಯಾಧಿಕಾರಿಗಳಿಗೆ ಈ ವೇಳೆ ಸಮಾಜದ ಬಾಂಧವರು ಮನವಿಯನ್ನ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಕುಬಾ ಸಿಂಗ್ ಜಾಧವ್, ಪುರಸಭೆಯ ಮುಖ್ಯಾಧಿಕಾರಿ ಮಲ್ಲಿಕಾರ್ಜುನ್ ಬಿರಾದರ್, ಪುರಸಭೆಯ ಸದಸ್ಯೆ ಸೋನುಬಾಯಿ ನಾಯಕ್, ಅನಿಲ್ ನಾಯಕ್, ನಾಗೇಶ್ ಜಾಧವ್, ರವಿ ಪವಾರ್, ಬಾಬಾ ಪಟೇಲ್, ಬಂಜಾರ ಟೈಗರ್ಸ್ ತಾಲೂಕಾ ಅಧ್ಯಕ್ಷ ಬಹದ್ದೂರ್ ರಾಠೋಡ್ ಸೇರಿದಂತೆ ಬಂಜಾರ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಜಯಂತಿಯ ಅಂಗವಾಗಿ ಸೇವಾಲಾಲ್ ವೃತ್ತದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂತ ಸೇವಾಲಾಲ್ ಮಹಾರಾಜರ ಭಾವಚಿತ್ರದ ಭವ್ಯ ಮೆರವಣಿಗೆಯನ್ನ ಮಾಡಲಾಯಿತು.